Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ಮುಳಬಾಗಲ್ ತಾಲೂಕು ಒಕ್ಕಲಿಗರ ಜಾಗೃತಿ ಸಂಘದಿಂದ ಒಕ್ಕಲಿಗ ಕುಲ ಬಾಂಧವರಿಗೆ ನನ್ನ ನಮನಗಳು. ನಾವು ಮುಳಬಾಗಲ್ ತಾಲೂಕಲ್ಲಿ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ವು. ಅದು ನಮ್ಮ ರಾಜ್ಯಾಧ್ಯಕ್ಷರ ಕೋರಿಕೆ ಮೇರೆಗೆ ಬೆಂಗಳೂರಿನಲ್ಲಿ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೀವಿ ಸರ್. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ 2024-25ನೇ ಸಾಲಿನ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಪ್ರತಿಭಾ ಪುರಸ್ಕಾರ ಒಕ್ಕಲಿಗ ಸಮುದಾಯ ಮಕ್ಕಳಿಗೆ 80% ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ, SLC ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಬೆಂಗಳೂರು ಕುವೆಂಪು ಕಲಾಕ್ಷೇತ್ರದಲ್ಲಿ, ವಿವಿ ಪುರಂ, ನಮ್ಮ ಸಂಘದ ಮುಖ್ಯ ಕಚೇರಿಯಿಂದ ಮಾಹಿತಿ ಕೊಡ್ತಾ ಇದ್ದೀವಿ. 2/8/2025ನೇ ಸಾಲಿಗೆ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಕುವೆಂಪು ಕಲಾಕ್ಷೇತ್ರದಲ್ಲಿ. ಅದಕ್ಕೆ ನಮ್ಮ ಒಕ್ಕಲಿಗರ 80% ಮೇಲ್ಪಟ್ಟ ವಿದ್ಯಾರ್ಥಿಗಳು ಅವರ ಮಾರ್ಕ್ಸ್ ಕಾರ್ಡ್ಸ್, ಆಧಾರ್ ಕಾರ್ಡ್ ಮತ್ತು ಒಂದು ಫೋಟೋ ನೀಡಬೇಕಾಗಿ ನಮ್ಮ ಸಂಘ, ಮುಳಬಾಗಲ್ ತಾಲೂಕು ಸಂಘ ಸತ್ಯನಾರಾಯಣ ಸ್ವಾಮಿ ಟೆಂಪಲ್ ಹತ್ರ ಇದೆ. ಅಲ್ಲಿಗೆ ಎಲ್ಲರೂ ನಮ್ಮ ಕುಲಬಾಂಧವರು ಮಾರ್ಕ್ಸ್ ಕಾರ್ಡ್ಸ್ ಮತ್ತು ಆಧಾರ್ ಕಾರ್ಡು ಮತ್ತು ಅವರೊಂದು ಫೋಟೋ ಸಲ್ಲಿಸಬೇಕಾಗಿ ವಿನಂತಿ ಸರ್. ಈಗ ನಮ್ಮ ಸಂಘದಿಂದ ಮುಳಬಾಗಿಲಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತೆಲ್ಲ ನಾವು ಚರ್ಚೆ ಮಾಡಿದ್ವು. ಆದ್ದರಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮುನ್ರಾಜ್ ಗೌಡ ಸರ್ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಂಪತ್ ಸರ್ ಅವರು, ಬೇಡ, ಎಲ್ಲ ತಾಲೂಕಿನಿಂದನೂ ನಾವು ಬೆಂಗಳೂರು ಕುವೆಂಪು ಕಲಾಕ್ಷೇತ್ರದಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಕಾರ್ಯಕ್ರಮ ಅಂತ ಹೇಳಿದ್ರು. ಸ್ವಾಮೀಜಿಗಳು ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ನಂಜಾದೂತ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಚಂದ್ರಶೇಖರನಾಥ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿಗಳ ಆಶೀರ್ವಾದದಿಂದ ಕುವೆಂಪು ಕಲಾಕ್ಷೇತ್ರದಲ್ಲಿ ನಡೆಸಬೇಕಾಗಂತ ಅವರು ಕೋರಿಕೆ ಮೇರೆಗೆ ನಾವು ಈ ತಾಲೂಕಿನ ವಿದ್ಯಾರ್ಥಿಗಳು ಎಷ್ಟೇ ಇರಲಿ, ಒಕ್ಕಲಿಗರ ಕುಲಬಾಂಧವರ ವಿದ್ಯಾರ್ಥಿಗಳಿಗೆ ಅಲ್ಲಿ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೀವಿ. ಮತ್ತು ಅವರಿಗೆ ಸಂಘದಿಂದ ಇಲ್ಲಿ 6 ಗಂಟೆಗೆ ಬಸ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತು ವಿದ್ಯಾರ್ಥಿಗಳು 80% ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ SLC, PUC ಮಾಡ್ತಾ ಇದ್ದೀವಿ ಸರ್. ದಯಮಾಡಿ ನಮ್ಮ ಒಕ್ಕಲಿಗರ ಕುಲಬಾಂಧವರು ಎಲ್ಲರೂ ಸಹಕಾರ ನೀಡಿ ಮಕ್ಕಳಿಗೆ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಮತ್ತು ಗಣ್ಯರ ಆಶೀರ್ವಾದವನ್ನು ಪಡೆದು ಅಲ್ಲಿ ಅವರು 80% ಅಂಕ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅಂದ್ಕೊಂಡಿದ್ದೀವಿ. ಜೈ ಒಕ್ಕಲಿಗ, ಜೈ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ವಿನಂತಿ ಸರ್.
ಸರ್, ಈಗ ಖಾಸಗಿ ಸ್ಕೂಲು, ಸರ್ಕಾರಿ ಎರಡೂ?
ಎರಡು ಸರ್. ನಮ್ಮ ಮಕ್ಕಳು ಪ್ರತಿಭಾ ಪುರಸ್ಕಾರ ಅಂದರೆ ಶಾಲೆ, ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸರ್, ಒಕ್ಕಲಿಗ ಕುಲಬಾಂಧವ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದೀವಿ ಸರ್ ಈಗ.
ಮುಳಬಾಗಿಲು ತಾಲೂಕು.
ತಾಲೂಕವರು ರಾಜ್ಯ ಮಟ್ಟದಲ್ಲಿ ಕೊಡ್ತಾ ಇದೀವಿ ಸರ್. ಮತ್ತು ನಮ್ಮ ಹಂಗೆ ನಮ್ಮ ರಾಜ್ಯಾಧ್ಯಕ್ಷರು ಕೋರಿಕೆ ಮೇರೆಗೆ ನಮ್ಮ ಒಕ್ಕಲಿಗರ ರತ್ನ ಪ್ರಶಸ್ತಿ ಅಂತ ವರ್ಷ ವರ್ಷ ಅಂತ ಕೊಡ್ತಾ ಇದ್ದೀವಿ ಉತ್ತಮ ಸಾಧಕರಿಗೆ. ನನ್ನ ಮುಳಬಾಗಿಲು ತಾಲೂಕಿಗೆ ಇಬ್ಬರು ಕೊಟ್ಟಿದ್ದಾರೆ ಸರ್. ಅದಕ್ಕೆ ಅದನ್ನ ಹೆಸರುಗಳನ್ನ ನಾವು ಎಲ್ಲ ನಮ್ಮ ತಂಡ, ನಮ್ಮ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಕಾರ್ಯದರ್ಶಿಗಳಾಗ್ಬೋದು, ಎಲ್ಲ ಕೂತು ಒಳ್ಳೆ ಉತ್ತಮ ಸಾಧಕರಿಗೆ ಏನು ಒಕ್ಕಲಿಗ ರತ್ನ ಪ್ರಶಸ್ತಿ ಒಬ್ಬರಿಗೆ ಮತ್ತು ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಗೆ ಇಬ್ಬರನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಎಲ್ಲ ತಾಲೂಕಿಂದ ಇಬ್ಬರನ್ನ ವರ್ಷ ವರ್ಷ ಕೊಡ್ತಾ ಇದ್ದೀವಿ. ಏನು ಈ ವರ್ಷನೂ ನಮ್ಮ ಉತ್ತಮ ಸಾಧಕರು, ಅದು ರೈತರಾಗಿರ್ಬೋದು, ಉತ್ತಮ ಸಮಾಜ ಸೇವೆ ಮಾಡಿರೋರಾಗ್ಬೋದು, ನಾವು ಉತ್ತಮ ವ್ಯಕ್ತಿಗಳನ್ನು ಏನು ಅದಕ್ಕೆ ನೋಡ್ತಾ ಇದ್ದೀವಿ ಸರ್. ಉತ್ತಮವಾದ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಇಬ್ಬರ ಹೆಸರುಗಳನ್ನು ನಾವು ಕೊಡಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ ಸರ್. ಸಾಧಕರು ಹುಡುಕ್ತಾ ಇದ್ದೀವಿ ಈಗ.
ಈಗ ಒಕ್ಕಲಿಗರ ಈ ಸಂಘ ಎಷ್ಟು ವರ್ಷ ಆಗಿದೆ ಸರ್ ನಿಮ್ದು?
ಸರ್, 2012 ಫೆಬ್ರವರಿ 5ನೇ ತಾರೀಕು ಮುಳಬಾಗಲ್ ತಾಲೂಕಲ್ಲಿ ಉದ್ಘಾಟನೆ ಮಾಡಿದ್ವು. ಈ ಸಂಘ ಇಷ್ಟೊಂದು ಬೆಳಿಬೇಕಾದ್ರೆ ನಮ್ಮ ತಂಡ ಅವತ್ತಿಂದ ಇವತ್ತಿನವರೆಗೂ ನಮ್ಮ ಸೆಕ್ರೆಟರಿ ಆಗ್ಬೋದು, ನಮ್ಮ ಉಪಾಧ್ಯಕ್ಷರಾಗ್ಬೋದು, ಸಹ ಕಾರ್ಯದರ್ಶಿಗಳಾಗ್ಬೋದು, ಸದಸ್ಯರಾಗ್ಬೋದು ಮತ್ತು ನನ್ನ ತಂಡ, ನಮ್ಮ ಎಲ್ಲ ನಮ್ಮ ತಂಡ ಏನಿದೆಯೋ ಉತ್ತಮವಾಗಿ ಸಮಾಜ ಸೇವೆಯಲ್ಲಿ ಮತ್ತು ಸಂಘದ ಏಳಿಗೆಗೆ ಉತ್ತಮವಾಗಿ ಶ್ರಮಿಸಿದ್ದಾರೆ ಸರ್.